ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello sir.
Sir, ಇನ್ನೊಂದು TATA SUMO ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್.
ಮಾಡಲ್ ಎಷ್ಟಿದೆ ಗಾಡಿ?
ಅದು ಎರಡು ಸಾವಿರದ ಏಳು ರೀ, ಡಿಸೆಂಬರ್.
ಓನರ್ ಎಷ್ಟಾಗಿದಾರಣ?
ಅದು ಮೂರನೇ ಓನರ್ ರೀ.
ಗಾಡಿದ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಲ್ಲ?
ಎಲ್ಲ ರನ್ನಿಂಗ್ ಅದ.
ಲೋನ್ ಏನಾರ ಐತಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ರೀ ಸರ್.
ಲೋನ್ ಏನಿಲ್ಲ?
ಇಲ್ಲ ರೀ.
ಗಾಡಿ ರನ್ನಿಂಗ್ ಆಗಿರೋ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಎರಡು ಲಕ್ಷ ಆಗೈತೆ ರೀ ಅದು ರೀ.
ಎರಡು ಲಕ್ಷ ಹೊಡಿದ್ಯಾ?
ಎರಡು ಲಕ್ಷ ಹೊಡೀತು ರೀ.
ಹ್ಞೂ, ಟೈರ್ಗಳನ್ನು?
ಟೈರ್ ಪೋರ್ಟ್ ನಲ್ವತ್ತು ಪರ್ಸೆಂಟ್ ಐತೆ ನೋಡಿರಿ.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
Engine condition D I engine ಐತ್ರಿ.
ಹ್ಞೂ ಹ್ಞೂ ಹ್ಞೂ
Power steering, A C, power window.
A C ಬರ್ತದಾ?
ಹ್ಞೂ ರೀ, ಐತೆ ರೀ.
ಸಿಸ್ಟಮ್ ಐತಾನ?
ಸಿಸ್ಟಮ್ ಸಾದಾ ಟೈಪ್ ಐತ್ರಿ.
ಸಾದಾ ಟೈಪ್ ಇದೆ. ಎಷ್ಟು ಸೀಟರ್ ಗಾಡಿ ಇದು?
ಹ್ಞೂ ರೀ. ಅದು ನೈನ್ ಪ್ಲಸ್ ಒನ್ ರೀ.
ಟೆನ್ ಸೀಟ್ರಾ? Tata Sumo ten seater.
ಹ್ಞೂ, ten seater ರೀ. ಹ್ಞೂ ರೀ.
ಡಿ ಇಂಜಿನ್ ಬರ್ತದನ ಇದು?
ಏನು ರೀ?
ಡಿ I ಇಂಜಿನಾ?
ಹಾಂ, ಡಿ ಇಂಜಿನ್ ರೀ.
ಮೈಲೇಜ್ ಎಷ್ಟು ಕೊಡ್ತಾ ಇದೆ ಇವಾಗ ಪ್ರೆಸೆಂಟು?
ಮೈಲೇಜ್ ಹದಿನಾಲ್ಕು ಹದಿನೈದು ಐತೆ ನೋಡಿರಿ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಅಣ್ಣ ಗಾಡಿ?
ಏನು ಏನಿಲ್ಲ ರೀ, ಏನಿಲ್ಲ ರೀ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ ರೀ ಸರ್.
ಎಲ್ಲಿ ಬರ್ತದೆ ಲೊಕೇಶನ್?
ಇದು ರಾಮದುರ್ಗ, ಬೆಳಗಾವಿ ಜಿಲ್ಲಾ, ರಾಮದುರ್ಗ ತಾಲೂಕು, ಕಟ್ಕೋರಿ.
ಕಡ್ಕೊಳ.
ಹ್ಞೂ ರೀ.
ಎಷ್ಟು ಹೇಳ್ತೀರಾ ಟಾಟಾ ಸುಮೋಗೆ ರೇಟು?
ಇದು ಎರಡು ಲಕ್ಷ ಹೇಳ್ತೇನೆ ಸರ್.
ಎರಡು ಲಕ್ಷ ಹೇಳ್ತಿದ್ದೀರಾ?
ಹ್ಞೂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಣ್ಣ?
ಫೈನಲ್ ಒಂದು ಎಂಬತ್ತರ ಮಟ್ಟ ಮಾಡೋಣ ರೀ.
ಒಂದು ಎಂಬತ್ತು ಫೈನಲ್ ಟಾಟಾ ಸುಮೋ.
ಹ್ಞೂ ರೀ. ಮಾಡಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ಸರ್.